Hello ನನ್ನ YouTube ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಇವತ್ತು ನಾನು ನಿಮ್ಮನ್ನ ಸಾವನದುರ್ಗ ಅಂದರೆ Ramanagara ಜಿಲ್ಲೆಯಲ್ಲಿರ್ತಕ್ಕಂಥ Ramanagara ಜಿಲ್ಲೆ Magadi ತಾಲೂಕಿನಲ್ಲಿರೋ ಸಾವನದುರ್ಗಕ್ಕೆ ನಿಮ್ಮನ್ನೆಲ್ಲ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಎಲ್ಲರೂ ಸಾವನದುರ್ಗಕ್ಕೆ ಹೋಗೋಣ. ಹಲವಾರು ದುರ್ಗಗಳ ಪೈಕಿ ಅಂದರೆ Savandurga ಸಹ ಒಂದು. ಅಂದರೆ ಹಲವಾರು ದುರ್ಗಗಳು ಅಂತ ಹೇಳ್ತಾರಲ್ಲ, ಅದೇ ಆ ಥರದ್ರಲ್ಲೇ Savandurga ಸಹ ಒಂದು. ಬೆಂಗಳೂರಿಂದ ಕೇವಲ ಐವತ್ತು ಕಿಲೋಮೀಟ್ರು ಹತ್ರದಲ್ಲಿದೆ. ಮತ್ತೆ ಹಾಗೆ ಈ ದುರ್ಗ ಚಾರಣ ಪ್ರಿಯರಿಗೆ ಅಂದರೆ ಟ್ರೆಕ್ಕಿಂಗ್ ಮಾಡೋರ್ಗಂತೂ ಹೇಳಿ ಮಾಡಿಸಿದಂಥ ಜಾಗ ಇದು. ಹಾಗೂ ಒಂದಿನ ಪಿಕ್ನಿಕ್ ಅಂತ ಹೊರಟ್ರೆ ಒಳ್ಳೆ ಪ್ಲೇಸ್ ಕೂಡ ಇದಾಗಿರುತ್ತೆ. ಮತ್ತೆ ಸಮುದ್ರ ಮಟ್ಟದಿಂದ ಸುಮಾರು ಸಾವಿರದ ಇನ್ನೂರ ಇಪ್ಪತ್ತಾರಡಿ ಎತ್ತರದಲ್ಲಿದೆ ಈ ಪ್ರದೇಶ. ಕರಿಗುಡ್ಡ ಹಾಗೂ ಬಿಳಿಗುಡ್ಡ ಅಂತ ಎರಡು ಗುಡ್ಡಗಳಾಗಿವೆ. ಏಷ್ಯಾದ ಅತಿ ಎತ್ತರದ ಏಕಶಿಲಾ ಬೆಟ್ಟಗಳಲ್ಲಿ ಇದು ಸಹ ಒಂದು. ಸಾಮಂತರಾಯರು ಎಂಬ ಪಾಳೆಗಾರರು ಈ ಪ್ರದೇಶವನ್ನ ಆಳ್ತಾ ಇರ್ತಾರೆ. ಸಾಮಂತರಾಯರು ಈ ಪ್ರದೇಶನ ಆಳ್ತಿದ್ದ ಕಾರಣ ಇದಕ್ಕೆ ಅಂದ್ರೆ ಆ ಪ್ರದೇಶಕ್ಕೆ ಸಾಮಂತದುರ್ಗ ಅಂತ ಇರುತ್ತೆ. ಬರ್ತಾ ಬರ್ತಾ ಅದು ಹೇಳ್ತಾ ಹೇಳ್ತಾ ಹೋಗಿ ಕೊನೆಗೆ ಸಾವನದುರ್ಗ ಎಂದು ಕರೆಯಕ್ಕೆ ಶುರು ಮಾಡ್ತಾರೆ. ಇಲ್ಲಿನ ಬೆಟ್ಟದ ಮೇಲೆ Magadi ಕೆಂಪೇಗೌಡರ ಕಾಲದಲ್ಲಿ ಕಟ್ಟಿಸಿದ ಕೋಟೆ ಇದೆ. ಅದು ಸುಮಾರು ಏಳು ಸುತ್ತಿನ ಕೋಟೆ ಎಂದು ಎಲ್ಲರೂ ಕರೆಯುತ್ತಾರೆ. ಸುಮಾರು ಹದಿನಾರನೇ ಶತಮಾನದಲ್ಲಿ Magadi ಯನ್ನು ರಾಜಧಾನಿ ಮಾಡಿಕೊಂಡು ಕೆಂಪೇಗೌಡರು ಆಳುತ್ತಿದ್ದ ಕಾಲದಲ್ಲಿ ಈ ಕೋಟೆ ನಿರ್ಮಾಣ ಆಗಿದೆ ಎಂದು ಸಹ ಹೇಳ್ತಾರೆ. ಇಲ್ಲಿನ ಬೆಟ್ಟದ ಕೆಳಗೆ ಎರಡು ಪ್ರಮುಖ ದೇವಸ್ಥಾನಗಳು ಇದೆ. ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ. ಅದರಲ್ಲಿ ಮೊದಲನೆಯದಾಗಿ ಹುಣ್ಣಿಮೆ ಹಾಗೂ ಅಮಾಸೆ ಎಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಬರ್ತಾರೆ. ಮತ್ತೆ ದೊಡ್ಡ ಬಂಡೆಯೊಂದರಲ್ಲಿ ಉದ್ಭವ ಲಕ್ಷ್ಮೀ ನರಸಿಂಹ ಮೂರ್ತಿ ಮೂಡಿದ್ದು ತುಂಬಾ ಶಕ್ತಿಶಾಲಿಯೇ ದೇವರು ಎಂದು ಸಹ ಹೇಳ್ತಾರೆ. ಆ ಜೊತೆಗೆ ಇದು ಉಸಿರಾಡುವ ಲಕ್ಷ್ಮೀ ನರಸಿಂಹಸ್ವಾಮಿ ಎಂದು ಪ್ರಸಿದ್ಧಿ ಪಡೆದಿದೆ. ನಾವು ಹೋಗಿದ್ದಾಗ ತುಂಬಾನೇ ಬಿಸಿಲಿತ್ತು. ಆಲ್ರೆಡಿ ಬೇರೆ ಒಂದು ದೇವಸ್ಥಾನಕ್ಕೆ ಹೋಗಿ ನಾವು ಅಲ್ಲಿಗೆ ಹೋಗಿದ್ವಿ. ಆ ಮೊಬೈಲಲ್ಲಿ ಯಾವುದು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದ್ದೀನ, ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಿದ್ದೀನ, ಅದು ಸಹ ಗೊತ್ತಾಗ್ತಾ ಇರಲಿಲ್ಲ ನನಗೆ. ನನಗೆ ಇದರಲ್ಲಿ ಎಷ್ಟು ಗೊತ್ತಿದೆಯೋ ಅಷ್ಟು ನಾನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅಲ್ಲಿ ವಿಡಿಯೋ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ನಮ್ಗೆ ಅವಕಾಶ ಕೊಡಲಿಲ್ಲ. ಅಲ್ಲಿರ್ತಕ್ಕಂಥ ಪುರೋಹಿತರನ್ನ ಕೇಳಿದೆ, ಇದರ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಗೊತ್ತಿದ್ರೆ ತಿಳಿಸಿ ಅಂತ. ಅವರು ಜಾಸ್ತಿ ಏನು ಮಾತೇ ಆಡಲಿಲ್ಲ. It's okay ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಇನ್ನೇನು ಮಾಡೋದಕ್ಕಾಗಲ್ಲ. ಕೆಲವೊಂದು ಕಡೆ ಈ ರೀತಿಯಾಗಿ ನಡ್ಕೋತಾರೆ, ಹಾಗಾಗಿ ನಾವು ಯಾವುದಕ್ಕೂ ಬೇಜಾರು ಮಾಡ್ಕೋಬಾರ್ದು. ಪ್ರಕೃತಿಗಳ ಮಧ್ಯೆ ತುಂಬಾ ಚೆನ್ನಾಗಿರತಕ್ಕಂಥ ದೇವಸ್ಥಾನ ಇದು. ಯಾರಿಗಾದ್ರೂ ಹೋಗ್ಬೇಕು ಅನ್ಸಿದ್ರೆ ಹೋಗ್ಬೋದು. ಟ್ರೆಕ್ಕಿಂಗ್ ಮಾಡ್ತೀನಿ ಅಂದ್ರೂ ಮಾಡ್ಬೋದು. ಟ್ರೆಕ್ಕಿಂಗ್ ಮಾಡ್ತೀನಿ ಅಂತ ಅಂದರೆ ತುಂಬ ಸೇಫ್ ಮಾಡಿಕೊಂಡು ಟ್ರೆಕ್ಕಿಂಗಿಗೆ ಹೋಗ್ಬೇಕಾಗತ್ತೆ. ಹಾಗಾಗಿ ನೋಡಿಕೊಂಡು ಹೋಗಿ. ತುಂಬ ಪ್ರಸಿದ್ಧಿ ಇರೋ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ನನಗೇನು ಗೊತ್ತಿದೆಯೋ ಅದನ್ನು ಇದರಲ್ಲಿ ನಾನು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳಿಸಿದ್ದೀನಿ. ಇದಾದಮೇಲೆ ನಾವು ಮತ್ತೆ ಹೊರಟಿದ್ದು ವೀರಭದ್ರಸ್ವಾಮಿ ದೇವಸ್ಥಾನಕ್ಕೆ ಅಂತೇಳಿ. ನಾವು ನನ್ನ ಫ್ರೆಂಡ್ಸು ಮೂರೇ ಜನ ಇದ್ವಿ. ಅಲ್ಲಿಂದ ಕಾರಲ್ಲಿ ನೆಕ್ಸ್ಟ್ ನಾವು ವೀರಭದ್ರಸ್ವಾಮಿ ದೇವಸ್ಥಾನಕ್ಕೆ ಹೊರಟ್ವಿ. ನಾವು ಈಗ ಬಂದಿದ್ದು ವೀರಭದ್ರಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ವೀರಭದ್ರಸ್ವಾಮಿ ದೇವಸ್ಥಾನದಲ್ಲಿ ಕೆತ್ತನೆಗಳನ್ನಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿಶಾಲವಾದ ಜಾಗದಲ್ಲಿ ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ನನಗೆ ಅಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಕೆತ್ತನೆಗಳನ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ನೋಡಿ. ತುಂಬ ಅಂದರೆ ತುಂಬಾನೇ ಅದ್ಭುತವಾಗಿದೆ ವೀರಭದ್ರಸ್ವಾಮಿ ದೇವಸ್ಥಾನ. ಬಹಳ ಇಷ್ಟ ಆಯಿತು. ಮತ್ತು ವಿಶಾಲವಾದ ಜಾಗದಲ್ಲಿದೆ. ಮತ್ತೆ ಸೈಡಲ್ಲಿ ನೀವು ಈಗ ನೋಡ್ತಾ ಇದ್ದೀರಾ, ಹಿಂಭಾಗಕ್ಕಾದಂಗೆ ಅಲ್ಲಿ ಬೆಟ್ಟ ಕೂಡ ಇದೆ. ಆ ಬೆಟ್ಟನೂ ಕೂಡ ನೋಡ್ಬೋದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಎಲ್ಲದಕ್ಕೂ ಅಂದ್ರೆ ತಣ್ಣನೆ ಗಾಳಿ ಬೀಸ್ತಾ ಇರುತ್ತೆ. ಎಷ್ಟೇ ಬಿಸಿಲಿದ್ರು ತಂಪಾದ ಗಾಳಿ ಬೀಸ್ತಾ ಇರುತ್ತೆ. ಪ್ರಕೃತಿ ಮಧ್ಯೆ, ಕಾಡಿನ ಮಧ್ಯೆ ಇರೋದ್ರಿಂದಂತೂ ತುಂಬಾನೇ ಖುಷಿ ಆಗತ್ತೆ. ಆದ್ರೆ ಇಲ್ಲೊಂದು ಏನು ಹೇಳ್ಬೇಕು ಅಂದ್ರೆ, ನೀವು ಕೈಯಲ್ಲಿ ಏನೇ ಹಿಡ್ಕೊಂಡಿದ್ರು ಮಂಗಗಳು ಬಂದು ಕಿತ್ಕೊಂಡು ಹೋಗುತ್ತವೆ. ಅದೊಂದು ಬೇಜಾರಾಗತ್ತೆ. ಆ ಮೊಬೈಲಲ್ಲೂ ಕೂಡ ವಿಡಿಯೋ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆ ನೋಡ್ಕೊಂಡು ಏನ್ ಮಾಡ್ಕೊಂಡೆ ವಿಡಿಯೋ ಮಾಡ್ತಾ ಇದ್ವಿ. ಅಷ್ಟು ಎಂಟ್ರೆನ್ಸ್ ಅಲ್ಲೇ ತುಂಬಾ ಮಂಗಗಳಿದೆ. ತುಂಬಾನೇ ಬೇಜಾರಾಗತ್ತೆ ಅದೊಂದು. ಪಾಪ ಅವೆಲ್ಲ ಹೋಗ್ತವೆ. ಹಾಗಾಗಿ ಕೇರ್ಫುಲ್ ಆಗಿ ಪೂಜೆ ಸಾಮಗ್ರಿ ಆಗಿರ್ಬೋದು, ಏನಾದ್ರೂ ಸರಿನೇ ಬಂದಿದೆ ಪಟ್ ಅಂತ ಕಿತ್ಕೊಂಡ್ಬಿಡುತ್ತವೆ. ಅಲ್ಲಿ ಅವತ್ತು ಅಲಂಕಾರ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ಆದ್ರೆ ವಿಡಿಯೋ ಮಾಡೋದಕ್ಕೆ ಒಳಗಡೆ ಇಲ್ಲ, ನಾವು ಪರ್ಮಿಷನ್ ಕೊಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹೇಳಿದರು. ಹಾಗಾಗಿ ನನಗೆಷ್ಟು ಸಾಧ್ಯ ಆಗುತ್ತೋ ಅದಷ್ಟನ್ನ ತೋರಿಸೋದಕ್ಕೆ ನಾನು ನಿಮಗೆ ಪ್ರಯತ್ನ ಪಟ್ಟಿರ್ತೀನಿ. ನೀವೀಗ ನೋಡ್ತಾ ಇರೋದು ಇಲ್ಲಿ ಮುನೇಶ್ವರ ಸ್ವಾಮಿ. ಇಲ್ಲಿ ಮುನೇಶ್ವರ ಸ್ವಾಮಿದು ವಿಡಿಯೋನ ಈಗ ನೀವು ನೋಡ್ತಾ ಇದ್ದೀರಾ. ಬಿಸಿಲಿದ್ದಿದ್ದ ಕಾರಣ ನನಗೆ ಅಷ್ಟು ಕಾಣಿಸ್ತಾನೆ ಇರಲಿಲ್ಲ ಮೊಬೈಲ್ನಲ್ಲಿ. ಆಮೇಲೆ ಕಾರಲ್ಲಿ ಕುತ್ಕೊಂಡ್ಮೇಲೆ ಗಮನಿಸಿದ್ದು. ಇನ್ನೂ ಸ್ವಲ್ಪ ಹತ್ತಿರ ಹೋಗಿ ಮಾಡೋದಕ್ಕೂ ಅಷ್ಟು ಕಾಣಿಸ್ತಾ ಇರಲಿಲ್ಲ, ಅಷ್ಟು ಬಿಸಿಲಿತ್ತು. ಮತ್ತು ಗೋಪುರಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿ ಗೋಪುರಗಳನ್ನೆಲ್ಲ ಕೂಡ ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಮಗಂತೂ ಭಾಳ ಇಷ್ಟ ಆಯಿತು. ಮತ್ತು ದೇವಸ್ಥಾನನು ಒಂದ್ರ ಪಕ್ಕ ಒಂದು ಅಂದರೆ ಅಲ್ಲೇ ಹತ್ತಿರದಲ್ಲೇ ಸಿಗುವಂಥ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಹಾಗೆ ವೀರಭದ್ರ ಸ್ವಾಮಿ ದೇವಸ್ಥಾನ. ಹಾಂ, ನಿಮ್ಗೆ ಹಾಗೆ ಆಗಲೇ ಹೇಳಿದ್ದೆ, ಅಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಒಂದಾದರೆ ಎರಡನೆಯದು ಬಂದು ವೀರಭದ್ರ ಸ್ವಾಮಿ ದೇವಸ್ಥಾನ, ಎರಡನೇ ದೇವಸ್ಥಾನ.
ನಾನು ನಿಮಗೆ ಪ್ರತಿಯೊಂದೂ ಸಾಧ್ಯವಾದಷ್ಟು ಹಿಂದೆ ಬೆಟ್ಟಗಳು ಏನಿದೆ ಮತ್ತು ಗೋಪುರದಲ್ಲಿ ಕೆತ್ತನೆಗಳು ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನೋಡಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ಭಾಳ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಮಾಡಿದಾದ್ಮೇಲೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ ಆಲ್ ಅಂತ ಕೇಳಿ, ಆಲ್ ಅಂತ ಕೊಡುತ್ತೆ. ನಾನು ಹಾಕೋ ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಆಗಿ ಬರುತ್ತೆ. ಮತ್ತು ಹಾಗೆಯೇ ಯಾರಿಗಾದರೂ ಮೆಂಬರ್ಶಿಪ್ ತೊಗೋಬೇಕು ಅಂತ ಇದ್ದರೆ ಪಕ್ಕದಲ್ಲಿರ್ತಕ್ಕಂಥ ಪರ್ಕ್ ಅಂತ ಇರುತ್ತೆ, ಜಾಯಿನ್ ಅಂತ ಇರುತ್ತೆ. ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಿಮ್ಗೆ ಎಷ್ಟುದು ಮೆಂಬರ್ಶಿಪ್ ತೊಗೊಳೋದಕ್ಕೆ ಇಷ್ಟ ಇರುತ್ತೆ ಮೆಂಬರ್ಶಿಪ್ನ ತೊಗೋಬೋದು. ಹಾಗೆಯೇ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೂಡ ಕೊಡಬೇಕು. ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ಮತ್ತು ವೀರಭದ್ರಸ್ವಾಮಿ ದೇವಸ್ಥಾನದ ಬಗ್ಗೆ ನನಗೇನು ಗೊತ್ತಿದೆಯೋ ಮುಂದೆ ಈಗ ತಿಳಿಸ್ಕೊಡ್ತೀನಿ ನಾನು. ವೀರಭದ್ರಸ್ವಾಮಿ ದೇವಸ್ಥಾನದ ಮುಂದೆ ಇರುವ ಗರುಡಗಂಬ ತುಂಬ ಎತ್ತರವಾಗಿರೋದು ಇಲ್ಲಿನ ವಿಶೇಷ ಕೂಡ ಆಗಿರುತ್ತೆ. ನಾನು ನಿಮಗೆ ವೀರಭದ್ರಸ್ವಾಮಿದು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಝೂಮ್ ಮಾಡಿ ಹೊರಗಡೆಯಿಂದ ತೋರ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇದಿಷ್ಟೇ ನನಗೆ ಸಾಧ್ಯ ಆಗಿದ್ದು, ಇದಕ್ಕಿಂತ ಹೆಚ್ಚಿಗೆ ಸಾಧ್ಯ ಆಗಲಿಲ್ಲ. ಹಾಗೆ ಮತ್ತು ಒಂದಿನದ ಪ್ರವಾಸ ಅಂಥೇಳಿ ಹೊರಡೋರ್ಗೆ ಹೇಳಿ ಮಾಡಿಸಿರ್ತಕ್ಕಂಥ ಸ್ಥಳ ಕೂಡ ಇದಾಗಿರುತ್ತೆ. ಆದರೆ ಬೆಟ್ಟ ಕಡಿದಾಗಿರೋದರಿಂದ ತುಂಬ ಹುಷಾರಾಗಿರಬೇಕು. ಮತ್ತು ಇಲ್ಲ ಅಂತ ಅಂದರೆ ಅಪಾಯ ತಪ್ಪಿದ್ದಲ್ಲ. ಹಾಗಾಗಿ ಟ್ರೆಕ್ಕಿಂಗಿಗೆ ಅಂತ ಹೋಗೋರು ಸ್ವಲ್ಪ ಕೇರ್ಫುಲ್ಲಾಗಿ ಹೋಗಿ, ಮತ್ತು ಹಾಗೆ ಯಾವ್ಯಾವ ಸೇಫ್ಟಿ ಬೇಕೋ ಆ ಸೇಫ್ಟಿನೆಲ್ಲ ಮಾಡಿಕೊಂಡು ಹೋಗಿ. ಹೊರಗಡೆ ಈ ರೀತಿಯಾದ ಕಂಬಗಳಿದ್ದು ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಎಷ್ಟು ಸಾಧ್ಯ ಆಗಿದೆಯೋ ಅಷ್ಟನ್ನ ನಾನು ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿರ್ತೀನಿ. ಮತ್ತು ಇಲ್ಲೂ ಕೂಡ ಎರಡು ಕಂಬಗಳಿದೆ, ನೀವು ನೋಡ್ತಾ ಇದ್ದೀರಲ್ಲ, ಎರಡು ಕಂಬಗಳು. ಎಲ್ಲರಿಗೂ ಇಷ್ಟಪಟ್ಟು ನೋಡುವಂಥ ಪ್ರವಾಸ ತಾಣ ಆಗಿರುತ್ತೆ. ಎಲ್ರಿಗೂ ತುಂಬಾ ಖುಷಿ ಆಗುತ್ತೆ. ನಾವು ಇಲ್ಲಿಂದ ಮುಂದೆ ಯಾವ ದೇವಸ್ಥಾನಕ್ಕೆ ಹೋದ್ವಿ ಮತ್ತು ಯಾವ ದೇವಸ್ಥಾನನ ನೋಡಿದ್ವಿ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆ ಇರಿ ಇರಿ, ಇನ್ನೂ ವಿಡಿಯೋ ಎಂಡ್ ಆಗಿಲ್ಲ, ಇನ್ನೂ ಇದೆ ಮುಂದೆ ವಿಡಿಯೋ ಇನ್ನೂ ಇದೆ. ಆಂದಿವೆ ಬರಬೇಕಾದ್ರೆ ಆರ್ಗ್ಯಾನಿಕ್ ಆಗಿ ಬೆಳೆದಿರ್ತಕ್ಕಂಥ ತರಕಾರಿ ಅಂದರೆ ಕುಂಬಳಕಾಯಿ ಇತ್ತು, ಸೋರೆಕಾಯಿ ಇತ್ತು, ಬಾಲ್ದಣ್ಣು ಹಾಗೆ ಜ್ಯೂಸ್ ಅಂಗಡಿ ಇಟ್ಕೊಂಡಿದ್ರು. ಮತ್ತು ರಾಮಫಲ ಸಿಕ್ತು ನನಗೆ.
ತುಂಬಾ ಖುಷಿ ಆಯಿತು. ಮತ್ತು ರೀಸನಬಲ್ ಆಗಿ ಕೂಡ ಹಾಕ್ಕೊಟ್ರು. ಹಣ್ಣು ಕೂಡ ರಾಮಫಲನ ನಾನು ಯೂಸ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಇದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ನಿಸ್ತು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು ರಾಮಫಲ ಮಾತ್ರ. ಮತ್ತು ಹಾಗೆ ಚಕೋತ ಹಣ್ಣು ಕೂಡ ತಗೊಂಡೆ. ಎಲ್ಲ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು ನನಗೆ. Okay friends, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.